ನಾನ್ರಿ ಲಲ್ಲಿ.
ಈಗ 8:30ಗೆ ಮಣ್ಣು ಮಡಿಕೊಂಡಿದೀವಿ, ಆಮೇಲೆ ರಾವು ಕಾಲ ಅಂತೆ.
ಹಾ,
ಬಂದ್ಬಿಡು ಸೀದಾ ಮಣ್ಣು ಮಾಡ್ಬಿಟ್ಟು ಹಂಗೆ ಮಟನ್ ಬೇಯಿಸಿದೀನಿ, ಊಟ ಮಾಡ್ಕೊಂಡು ಹೋಗ್ಬಿಡ. ನಾವು ಮಟನ್ ಮಾಡಿಸ್ತೀನಿ.
ತಿಂಗಳ ಕುಡಿ ಅಂತ ಕಲ್ತಿದ್ಯಾ? ಅಯ್ಯ ನಿನ್ ತಾಯಿನ, ನನಗ್ ಮೊದ್ಲು ನನಗ್ ಮೆಟ್ಲ ಹೊಡ್ಕೋಬೇಕು ನಮ್ ನಿಂತ ತಿಕ್ಕಲ್ ನನ್. ಅಯ್ಯ ಅಯ್ಯೋ, ಮಾತ್ರೆ ಕೊಡು.
ಹಲೋ,
ಏನ್ ಮಾತಾಡೋಣಮ್ಮ ನಾನು?
ಏನ್ ಮಾತಾಡ್ತೀಯ?
ಏನ್ ಮಾತಾಡೋದು? ಚಾಪೆ ಐತೆ, ತಲ್ದಿಮ್ಮ ಐತೆ, ಹೋಗಿ ಮನಿಕಬೇಕಷ್ಟೇ.
ಹ್ಮ್, ಎಲ್ಲಿ?
ಪಪ್ಪಾರ್ ಪಪ್ಪಾರ್.
ಏನ್ಕೆ
ಆ
ಮೇಕೆ ಕಟ್ಟಿದ್ಯಾ ಅಪ್ಪಾರಾಗೆ?
ಇಲ್ಲ, ನಾನೇ ಮೇಕೆ, ದನ, ಕೋಳಿ ಎಲ್ಲ ನಾನೇ.
ಯಾಕೆ ಮನೆಗೆ ಮನೆ ಕಾಣಲ್ಲ ಬೆಚ್ಚಗೆ?
ಈಗ ಗಟ್ಟಿ ಮನಗಲ್ಲ.
ಯಾಕೆ?
ಹಾ, ಮನಗಲ್ಲ. ನಮ್ಮ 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 ಮನೆ ಅಂಗಿನ ಅರಮನೆಯಲ್ಲ, ಹೊಂಗೆಯ ಮರದಡಿಯ ಗುಡಿಸಲೇ ನನ್ನ ಗೆಳತಿ.
ಯಾಕೆ ಚಿನ್ನು?
ಹೊಂಗೆಯ ಮರದಡಿಯ.
ಯಾಕೆ ಚಿನ್ನು, ಏನಾಯ್ತು?
ಅದೇ ನಮ್ಗೆ ಮನೆ ಒಪ್ಪಾರೆ.
ಸಿಂಹ,
ಓ
ಯಾಕೆ ಚಿನ್ನು ಸಿಂಹ ಏನಾಯ್ತು?
ಓ ಓ
ಯಾಕೆ ಸಿಂಹ ಏನಾಯ್ತು? ಹಲೋ,
ಹಲೋ,
ಏನಾಯ್ತು? ಅಕ್ಕ ಏನನ ಅಂತ ವಿಶಾಲಕ್ಕ ಕೊಡು ಬೇಕಾದ್ರೆ ನಾನು ಹೇಳ್ತೀನಿ, ಕೊಡು ಬೇಕಾದ್ರೆ ನಾನು ಹೇಳ್ತೀನಿ.
ಚಾಪೆ ನೀನ್ ಅಲ್ಲಿ ಕೊಟ್ಟು ಸೌಂಡ್ ಕೊಟ್ಟಾಗ ಏನ್ ಹೇಳ್ತೀಯ ಗೊತ್ತಾ?
ಹಾ
ಈಗ ಲಲ್ಲಿ ಅಕ್ಕನ್ ಬಿಟ್ಟವ್ರೆ, ಪಾರ್ವತಕ್ಕನ್ ಬಿಟ್ಟವ್ರೆ, ಲಕ್ಷ್ಮಕ್ಕನ್ ಬಿಟ್ಟವ್ರೆ,
ಹಾ ಹಾ ಹಾ
ಆಮೇಲೆ ಚಾಪೆ ಕೊಡು, ಕದಾಕೆ ಬೇಡ ಅಂತ ನಾನು ಆಚೆ ಹೋಗ್ತೀನಿ.
ಹ್ಮ್ ಹಾ
ಅವಾಗ ಸುಮ್ಮನಾಗಿ ನೀನು ಮನೆ ಕಂತಿ, ಅವ್ರು ಮನೆ ಕಂತಾರೆ, ನಾನು ಆಚೆ ಕಡೆಗೆ. ಇಷ್ಟೈತೆ ಕತೆ.
ಇಲ್ಲ ಇಲ್ಲ, ಕೊಡಪ್ಪ ಚಿನ್ನು, ಹೇಳ್ತೀನಿ ಅಕ್ಕಂಗೆ. ಹಲೋ
ಹಲೋ, ನೀವು ಹೆಂಗನ ಮಾಡ್ಕೇಳಿ,
ಹಾ
ನಾನು ಜೂಟ್ ಜೂಟ್, ನಾನು ಜೂಟ್
ಏನ್ ಜೂಟ್ ಅಂದ್ರೆ ಎಲ್ಲಿ ಜೂಟ್ ಹಾಕ್ತೀಯ?
ಒಪ್ಪಾರ್.
ಒಪ್ಪಾರ್ಗೆಲ್ಲ ಕೊಡು, ಅಕ್ಕಂಗೆ ಹೇಳ್ತೀನಿ ನಾನು, ಮಾತಾಡ್ತೀನಿ ನಮ್ಮ ಮನೆಯವ್ರಿಗೆ.
ಕೊಡ್ತಿದಂಗೆ ಏನ್ ಹೇಳ್ತೀಯ ಗೊತ್ತಾ?
ಹ್ಮ್,
ಅವನು ಲಲ್ಲಿ ಅಕ್ಕನ್ನ, ಆಮೇಲೆ ಪಾರ್ವತಕ್ಕನ್ನ, ಆಮೇಲೆ ಇದು ಲಕ್ಷ್ಮಕ್ಕನ್ನ ಎಲ್ಲ ಇದು ಮಾಡ್ರೆ ನೀನ್ ಚಾಪೆನೂ ಕೊಡ್ಬೇಡ, ತಲ್ದಿಮ್ಮು ಕೊಡ್ಬೇಡ, ನೂಕು ಅಂತ ಹೇಳ್ತೀಯ.
ಇಲ್ಲ ಆಯ್ತು,
ಆಗ ಅದನ್ನ ಆಗ್ತಿದೆ. ಅದಕ್ಕಿಂತ ಮುಂದಾಗಿ ನಾನು ಜುಟ್
ಇಲ್ಲ ಇಲ್ಲ, ಹಂಗೆಲ್ಲ ಹೇಳಲ್ಲ, ಕೊಡು ಚಿನ್ನು.
ಖಂಡಿತ ಹೇಳ್ತೀಯ ಅಕ್ಕ ನೀನು.
ಥೋ, ನಿನ್ನಾಣೆಗೂ ಹೇಳಲ್ಲ, ಕೊಡು.
ನಂದು ಆಲೆ ಆಣೆ ಆಣೆ ಇಕ್ಕಿ ಇಕ್ಕಿ ಎಲ್ಲ ಖಾಲಿ ಆಗೋದು ಹಣೆ.
ಇಲ್ಲ ಕೊಡಪ್ಪ ಚಿನ್ನು.
ಬ್ಯಾಡಕ್ಕ, ನೀ ಖಂಡಿತ ಖಂಡಿತ 100ಕ್ಕೆ 100% ಖಂಡಿತವಾಗಿಯೂ ಫೋನ್ ಕೊಟ್ಟು ಸೌಂಡ್ ಕೊಡ್ದಂಗೆ ಹೇಳದೆ ನೀನ್ ಈ ಮಾತು.
ಇಲ್ಲ ಕಣ್ ಚಿನ್ನು, ನಿನ್ ಮೇಲೆ ಆಣೆ ಕೊಡು.
ನನ್ ಮೇಲೆ ಏನ್ ಹಣೆ ಇಕ್ಬೇಡಿ, ಬುಲ್ಡೆ ಹೊಡೆದೋಯ್ತು ಹಣೆ ಇಕ್ಕಿ, ಆಮೇಲೆ ಕಿವಿ ಕೇಳ್ದಂಗ ಆಗೈತೆ, ಕಣ್ಣು ಮಂಜಾಗಿದಾವೆ.
ಕಿವಿ
ಓ ಇನ್ನೇನು ಇಲ್ಲ ಶರೀರದಾಗೆ.
ಚಿನ್ನು ಚಿನ್ನು ಕೊಡಪ್ಪ, ಅಕ್ಕಂಗ್ ಮಾತಾಡ್ತೀನಿ.
ಓ
ಇಲ್ಲ ನನ್ನ ಮಗಳು ಕೈಯಲ್ಲನ ಕೊಡು.
ತೆಗಿಯಕ್ಕ ನೀನು ಹೇಳ್ಬೇಡ, ನೀನು ಚಾಪೆನೂ ಇಲ್ದಂಗ ಆಗುತ್ತೆ ಕಣಕ್ಕ.
ಕೊಡಪ್ಪ.
ಬೇಡವ್ವ,
ಬಾ, ನಮ್ಮನೆಗೆ ಹೋಗ್ಲಿ ಬಾ.
ನಿಮ್ ಮನೆಗೆ ಹೋದ್ರೆ ಇವರು ಸೂಟ್ ಮಾಡಿದ್ 4 ಜನ, ಪಡಂಪಲ್ಲಿ 4 ಜನ ಸೂಟ್ ಮಾಡಿದ್ದು.
ಆ ಅವ್ರು ಶೂಟ್ ಮಾಡೋದ್ಕು ನಮ್ಮನೆಗೆ ಬರೋದ್ಕು ಏನು?
ಯಾರೋ ನೋಡ್ದಂಗೆ ಹಿಡ್ಕೊಳಕ್ ಬಂದಿದ್ದ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು ನಿಮ್ ಮಗ ನಿಮ್ ಮಕ್ಳೆಲ್ಲ ಸೇರ್ಕೊಂಡು ಹೊಡೆದ್ಬಿಟ್ಟು ಹಚ್ಚಿ ಹಟ್ಟಿ ಬೀದಿ ಕಂಬ ಕಟ್ಟಿ ಈ ಪ್ರಕಾರವಾಗಿ ಹೇಳುತ್ತಿರುವಾಗ ದಾರಿಗೆ ಹೋಗೋರೆಲ್ಲ ಒಂದೊಂದು ಏಟನ್ನು ಇಕ್ಕಿ ಬೆಳಿಗ್ಗೆ ಒಂದ್ಸತಿ ಸೇರ್ಕೊಂಡ್ರೆ
ಹಾಂ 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 ಏನಿಲ್ಲ ಬಾರಪ್ಪ,
ಖಂಡಿತ ನೀನು ಒದೆ ಕೊಡಿಸ್ತೀಯವ್ವ,
ಒಳ್ಳೆ ಮಜಾ ಕೊಡ್ತೀನಿ ಬಾ.
ಖಂಡಿತ ಒದೆ ಕೊಡಿಸ್ತೀವೋ.
ಅಲ್ಲ, ಮಜಾ ಕೊಡ್ತೀನಿ ಬಾ, ಒಳ್ಳೆ ಮಜಾ ಕೊಡ್ತೀನಿ.
ನಿಮ್ ಮಗರು ನಿಮ್ ಮಗಳೇನ ಬಂದ್ರೆ ಖಂಡಿತ ಒದೆ ಕೊಡಿಸ್ತೀಯ.
ಇಲ್ಲ ಮಜಾ ಮಜಾ.
ಪೇಪರು ಪೇಪರು.
ಆ?
ಹಲೋ
ಹಲೋ
ಏನ್ ಮಾಡ್ತಿದ್ದೀರ ಅಣ್ಣ?
ಈಗ
ಹಾ,
ಈಗ ಬಂದು
ಎಲ್ಗೋಗಿದ್ರಿ?
ಪ್ರಾಕ್ಟೀಸ್ ಹೋಗಿದ್ದು
ಏನ್ ಪ್ರಾಕ್ಟೀಸು?
ಡ್ರಾಮಾ.
ನೀನ್ ಬೆಳಗ್ಗೆ ಎದ್ರೆ ಅದ್ ಡ್ರಾಮಾನೇ ಆಡೋದಲ್ಲ, ಅದ್ ನಾಲ್ಕಕ್ಕೆ ಬೇರೆ ಸೇರ್ಕೊಂಡಿದ್ದ. ಯಾವ್ದು ನಿನ್ ಪಾಲ್ಟು?
ಶಕುನಿನ ಅಥವಾ ದುಶ್ಯಾಸನ ಕೊಡ್ತಾರೆ.
ಅಯ್ಯ, ಇನ್ನು ಯಾವ್ದು ಅಂತ ಅದೂನು ಸರಿ ಗೊತ್ತಿಲ್ಲ. ಆಟೋಕ್ಕುಂಟು ಲೆಕ್ಕಕ್ಕಿಲ್ಲ ನೀನು.
ಹ್ಮ್
ನಿನ್ಗೆ ನಾರ್ದೊಂದ್ ಕೊಟ್ಬಿಡ್ಬೇಕಂತ, ನೀನ್ ನಾರ್ದೊಂದ್ ಪಾರ್ಟ್ ಕರೆಕ್ಟ್ ಚೆನ್ನಾಗ್ ಮಾಡ್ತೀಯ. ಅಲ್ಲೇ ದಿಲ್ಗೆಳ್ಕೊಂಡು ಇಲ್ಲೇ ಅಲ್ಗೆಳ್ಕೊಂಡು ಅವ್ರಿವ್ರ ಮನೆ ಹಾಳ್ ಮಾಡಿ.
ಹ್ಮ್
ಹಾ
ಓ
ಅಲ್ವಾ?
ಓ
ನಾರ್ದೊಂದ್ ಮಾಡೋಕಿಲ್ಲ ನೀನು?
ಇಲ್ಲ, ನಾರ್ದು ಮಾಡಂಗಿಲ್ಲ ಕುರುಕ್ಷೇತ್ರದಾಗ.
ಅಲ್ಲ, ಅಂತ ನಾಟಕ ಮಾಡೋದ್ ನಾರ್ದೊಂದ್ ಮಾಡ್ಬಿಡು. ಅವ್ರ ಇವ್ರ ಮನೆಗೆ ಸುಳ್ಳು ಹೇಳ್ಕೊಂಡು ಅವ್ರ ಇವ್ರಿಗೆ ನಾಮ ಇಕ್ಕೊಂಡು ಓಡಾಡಕ್ ಚೆನ್ನಾಗಿದ್ಯಾ ಅಲ್ವಾ?
ಓ
ಥು, ನಿನ್ ಬಾಯಿಗ್ ಮಣ್ಣಾಕ ಲೋಪರ್ ಮಗನೇ, ನೀನ್ ಹೋಗೋದಾರೆ ಆಕ್ಸಿಡೆಂಟ್ ಆಗ ನಿನ್ ಕರೆನಾಗರ ಕಚ್ಚ ನಿನ್ಗೆ ಆಕ್ಸಿಡೆಂಟ್ ಆಗ ಕಳ್ಳು ಪಚ್ಚಿ ಎಲ್ಲ ಈಚೆಗ್ ಬಂದು ನೀನ್ ಹೋಗೋದಾರೆ ಅಮ್ಮನ್ ಏನೇನಾಗ ಸಾಯ್ತಿಲ್ಲ ನೀನು. ನನ್ನ ಬಾಳ ಹಾಳು ಮಾಡ್ಬಿಟ್ಟಲ್ಲ ಕೊನೆಗ್ ನೀನು. ಹಾ,
ಎಷ್ಟು ಏನ್ ಬಾಗ ಮಾಡಿದ್ನಿ ನಿಮ್ಮ ಒಂದು ಬಿಟ್ರೆ ಬಿಟ್ಟು ಉಂಡೆ ಸಲಾದ್ರಿಗೆ ಬೇವರ್ಸಿ ಮುಂಡೆ ಈ ಕಿತ್ತೋದ್ ಮುಂಡೆ ಗುಳ್ಕ ಬಂದು.
ಹಲೋ, ಯಾಕೆ ಬೈತಿರೋದು ಹೇಳು?
ನಿಮ್ಮ ಅಮ್ಮನ್ ನಿನ್ನ ನೋಡೇ ಇಲ್ಲ ನಾನು.
ನೋಡೇ ಇಲ್ಲ. ಕುಡಿಯೋದು ಬರೋದು ಹತ್ತೋದು, ಕುಡಿಯೋದು ಬರೋದು ಹತ್ತೋದು. ಒಂದ್ ವರ್ಷ ಆಯ್ತು, ಒಂದ್ ಮಗ ಮಾಡ್ದೆ ಬಿಟ್ಟು ಓಡೋದೆ.
ಹಾ, ಆಮೇಲೆ
ಆಮೇಲೆ ಇನ್ನೇನು, ನಾವ್ ಜೀವನ ಮಾಡೋದು ಹೆಂಗೋ?
ಈಗ ಈಗ
ಇಟ್ಟಿ ನಿನ್ ಗಂಡ ಮಕ್ಳು ಹೆಂಡತಿ ಮಕ್ಳನ್ನ ನಾನ್ ಸಾಕ್ತೀನಿ ಬಾರೋ.
ಹಾ, ಅಲ್ಲ, ಎಷ್ಟು ಜನ ಬಂದು ಹೋದ್ರು?
ಹಾ,
ಎಷ್ಟು ಜನ ಬಂದು ಹೋದ್ರು ಅಲ್ಲಿ?
ಏ ನಾನು ಎಷ್ಟ್ ಜನ 20 ಜನ ಬಂದೋದ್ರು. ಈಗ ನೀನ್ ಬಿಟ್ಟು ಹೋಗಿದ್ಯಲ್ಲ ಮಕ್ಳನ್ನು, ನನ್ ಜೀವನ ನಡೆಯೋದ್ ಹೆಂಗೋ? ನಾನು ಒಂದ್ 20 ಜನ ತಕ್ ಹೋಗಿದ್ದೆ, ನಿನ್ಗೆ ಯಾಕೋ? ನೀನೊಂದ್ 20 ಜನ ಕಳಿಸ್ತೀನೋ? ನೀನೇ ದುಡ್ಡು ಇಸ್ಕೊಳ್ಳೋ ಬಾರೋ, ನೀನೇ ದುಡ್ಡು ಇಸ್ಕೊಳ್ಳೋ.
ಅಬ್ಬಬ್ಬ, ಇದು ಅರಬ್ಬಿ ಸಮುದ್ರ, ಅರಬ್ಬಿ ಸಮುದ್ರ.
ಹ್ಞೂ, ಇಲ್ಲ ನಿನ್ನಂತ ಮಕ್ಕಳು ನಮ್ಮನ್ನ ಕಟ್ಕೊಂಡು ಹೆಂಡ್ರದಿನ ಬಿಟ್ಟೋದ್ರೆ ನಾವ್ ಇನ್ನೇನಪ್ಪ ಮಾಡೋಣ?
ಅಂತರಿಂದಲೇ ಪ್ರಪಂಚಗೆ ಮಳೆ ಬೆಳೆ ಆಗೋದೆಲ್ಲ ಬಿಟ್ಟು ಬೆಂಕಿ ಹಚ್ಕೊಂಡು ಉರಿತಾ ಇರೋದು.
ಓಹೋ, ನಿನ್ನಂತ ಮಗ ಇದ್ರೆ ನಮ್ಮನ್ ದಿವಸ ನಮ್ಮನ್ ಮಳೆ ಬರ್ತೈತೆ ಅಲ್ವಾ? ಅವ್ರ ಇವ್ರ ಮನೆ ಗಂಡ್ಸತ್ ಮುಂಡೆರ್ನೆಲ್ಲ ಇದ್ ಮಾಡ್ಕೊಂಡೆ.
ನಾವು ನಾವು ಶ್ರೀ ನಾವು ನಾವು ಶ್ರೀ ನಾವು ಶ್ರೀ ನಾವು ಶ್ರೀರಾಮಚಂದ್ರ ದಾರಿಗೆ ಹೋಗೋದು.
ಏಯ್ ಮುಚ್ಚ ಬಾಯಿ ಸುತ್ತಳೆ ಮಗ್ನೆ, ಮುಚ್ಚು ಬಾಯಿ ನಿನ್ ತಾಯಿನ ಕೊಡು. ನೀನ್ ಹೆಂಡ್ರಕ್ಕೆ ಹೇಳ್ತೀನಿ ಶ್ರೀರಾಮಚಂದ್ರನ.
ನಿಮ್ಮ ಯಾಕೆ ನಮ್ಮ ಸಂಸಾರದಲ್ಲಿ ಬಿರುಗಾಳಿಯಾಗಿ ಬೀಸಿ ಅದ್ದಾಗಿ ಕುಕ್ಕಿತಲ್ಲೋ ನಿನ್ನ ಅದ್ದಾಗಿ ಕುಕ್ಕಿತಲ್ಲೋ ಅನ್ನಂಗ್ ಮಾಡ್ತೀಯ.
ಲೇ ತಲಿಡ್ಕ, ಲೇ
ಮುಚ್ಚೆ ಮುಚ್ಚೆ ಬಾಯಿ ಚಿನಾಲಿ, ಮುಚ್ಚೆ ದೇವರ್ಸಿ ದೇವರ್ಸಿ ಮುಂಡೆಗಳ
ಲೇ ನೋಡ ಈಗ ನೋಡ, ಒಡವೆ ಮಾರಿ ಎಲ್ಲ ಫೈನಾನ್ಸ್ ಬಿಟ್ಟಿದ್ಯಾ, ಎಲ್ಲ ಸುಮ್ನೆ ಉಣ್ಸೋರೇನೋ ಹಂಗೆ ಇನ್ನ ಸುಮ್ನೆ ಉಂಡು ಉಂಡು ಹೋಗ್ತೈತ್ ನೋಡು.
ಮುಚ್ಚೆ ಬಾಯಿ, ಮುಚ್ಚೆ ಬಾಯಿ ಚಿನಾಲಿ ಲೌಡಿ ಲೌಡಿಕೆ ಬಾಲ್.
ನೋಡಿ ಒಂದ್ ಸುಮ್ನೆ ಎತ್ತು ನಿನ್ ಬಾಯಿಗ್ ಮಣ್ಣಾಕ ಲೋಪರ್ಸ್ ಮಗನೇ. ನಿನ್ ಕರೆ ನಗರ ನೋಡ್ಲ, ನಿನ್ಗೆ ಇಷ್ಟಲ್ಲೇ ಹಾವು ಪಾವು ಕಡ್ದು ನಿನ್ ರೋಡಾಗ ಆಕ್ಸಿಡೆಂಟ್ ಆಗಿ ಸಾಯ್ಲಿಲ್ಲ ಅಂದ್ರೆ ನೋಡ್ಲಾ ನೀನು. ನನ್ ಸಾಯ್ಬಾರ್ದು ಕಣ, ನಿನ್ನಂತವ್ರು ಸಾಯ್ಬಾರ್ದು. ನಿನ್ ಕೈಯ ಕಾಲ ಮುರ್ಕೊಂಡ್ಬೇಕು, ಅಲ್ಲೋ ಅಲ್ಲೇ ತಿಯೋಲು ಅಲ್ಲೇ ಯೋಲ್ಬೇಕು ಅಲ್ಲೇ.
ಏನ್ಕೆ
ಅವ್ರ ಯಾರೋ ಹೇಳೋರಲ್ಲ ನಿನ್ಗೆ ಜಲ್ಡೆ ಜಲ್ಡೆ ಸ್ವಾಮಿ, ಆ ಜಲ್ಡೆ ಸ್ವಾಮಿಗಳು ಹೇಳ್ದಂಗ ಅಲ್ಲೇ ಯೋತ್ಕೊಂಡು ಜಲ್ಡೆಗೆ ಯೋತ್ಕೊಂಡು ಅಲ್ಲೇ ಅಲ್ಲೇ ನೀನು ಪೇಪರ್ ತಂಡು ಹೊಡ್ಸ್ಕೊಳೋದು, ಅಲ್ಲೇ ಹಾಸಿಗೆ ಮೇಲೆ ಮನಿಕೊಂಡಿರೋದು
ಯಾ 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 ಇದ್ರಾಗೆ ಯಾವ ಇದ್ರಲ್ಲಿ ಯಾವ ದೇಶದ ಹೆಣ್ಣು ಇವಳು ರಂಗಿಲಾಲ ಅನ್ನಂಗ್ ಮಾತಾಡ್ತೀರಲ್ಲ, ರಂಗಿಲಾಲ.
ಅಂತ ಹೋಗಿದ್ದು. ಇವಾಗ ಬಂದ ಮನೆಗೆ.
ಮುಚ್ಚೆ ಬಾಯಿ, ನಾನು ಶ್ರೀರಾಮಚಂದ್ರು.
ಕೊಡು, ನೀ ಎನ್ರಿಗೆ ಹೇಳ್ತೀನಿ.
ಅಮ್ಮ ಅವ್ವ, ವಿಶ್ವನಾಥನು ತಂದೆಯ ಈಶ್ವರ, ವಿಶ್ವನಾಥನು ತಂದೆಯ ಅವ್ವ ಅವ್ವ.
ಹಲೋ ಅಕ್ಕ.
ಯಾಕಮ್ಮ?
ಹಲೋ ಅಕ್ಕ.
ಯಾಕಮ್ಮ ಇಷ್ಟೊಂದು ಕೋಪ ದೃಷ್ಟಿಯಿಂದಿರುವೆ?
ಹಲೋ.
ಅಯ್ಯೋ ಅಯ್ಯೋ, ಯಾಕಮ್ಮ ಈ ರೀತಿ ನನ್ನನ್ನು ನಿಂದನೆ ಮಾಡುವೆ?
Hello sir.
Hello.
ಹೇಳಿ.
ಮಾಮ.
ಹಾ.
ಹಲೋ ಮಾಮ. ಹಲೋ.
ಮಾಮ ಹೇಳಿ.
ಮಾಮ, ಅಪ್ಪ ಸತ್ತೋಯ್ತು ಮಾಮ. ಹಲೋ.
ಯಾರು ಹೇಳಿ?
ನಾನ್ ವೆಂಕಟೇಶ.
ವೆಂಕಟೇಶ, ಇದು ಮೊನ್ನೆ ಅವರಪ್ಪ ಸತ್ತೋತಲ್ಲ ಮೊನ್ನೆ.
ಹಲೋ.
ಮಗ ಇದು ವೆಂಕಟೇಶ ಅಪ್ಪ ತೀರೋಯ್ತು ಮೊನ್ನೆ ತೀರೋಗಿಲ್ಲ ವೆಂಕಟೇಶ ಮೊನ್ನೆ ಮೊನ್ನೆ ವೆಂಕಟೇಶರಪ್ಪ ತಿರ್ಗಾ ತೀರೋಯ್ತಂತೆ. ಆ ಮೊನ್ನೆ ತೀರೋಯ್ತು ಅವ್ರಪ್ಪನಲ್ವಾ, ತಿರ್ಗಾ ತೀರೋಯ್ತು ಅಂತಂದ್ರೆ. ಹಲೋ.
ಹಲೋ.
ತೀರೋತಾರಲ್ಲ ಅವರು.
ಹಾ.
ಅಲ್ಲೇ 3 ತಿಂಗಳಾಯ್ತು ತೀರೋಗಿ ಮೊನ್ನೆ ಅಯ್ಯ.
ಅಯ್ಯ ನರಸಿಂಹಣ್ಣ.
ಆ.
ಆ ಮೊನ್ನೆ ಅಲ್ಲ.
ಹ್ಮ್.
ನಮ್ ಮಲ್ಸಂದ್ರ.
ಮನ್ಸರ್ದಾಗ ವೆಂಕಟೇಶ್ ಅಂದ್ರ ಯಾರು?
ನಿಮ್ಮ ಅಣ್ಣಯ್ಯರ ಮನೆ ಪಕ್ಕ ಇಲ್ವಾ?
ಬೆಳಗುಂಬ ವೆಂಕಟೇಶ್ ನೋಡಿದ್ವಿ, ಅದೇ ಇದು ದಳದಾಗ ಅವರಲ್ಲ ಅವ್ರ ಯಾರು? ಬೆಳಗುಂಬ.
ಏಯ್, ನಾನು ಈಗ ಮೊನ್ನೆ ಅಯ್ಯ ಇಲ್ವಾ?
ಹಾ.
ಅವರು ಸತ್ತೋಗಿದ್ರಲ್ಲ ಮೊನ್ನೆ 3 ತಿಂಗಳ ಹಿಂದೆ.
3 ತಿಂಗಳು ಮೂರು ಅಲ್ಲಿ 4 ತಿಂಗಳು ಆಗ್ತಾ ಬಂತು.
ಹ್ಞೂ, ಸತ್ತೋಗಿದ್ರಲ್ಲ.
ಹಾ.
ತಿರ್ಗಾ ಮೊನ್ನೆ ಬದುಕಿದ್ರು.
ಏ ಅವರೆಲ್ಲ ಹೋಯ್ಲು ಮಗ ಮಣ್ಣಿಗೆ? ಆ ಮಣ್ಣು ಮುಚ್ಚಿದ್ರಲ್ಲ.
ಮಣ್ ಮುಚ್ಚಿದ್ರು.
ಹಾ.
ತಿರ್ಗಾ ಆಮೇಲೆ ಮಣ್ ಮುಚ್ಚಿ ಆದ್ಮೇಲೆ ತೆಗ್ದು ಅವಾಗ ಉಸಿರಾಡ್ತಿತ್ತು.
ಏನ್ ಗತಿ ಹೋಗಪ್ಪ. ಅಯ್ಯೋ, ಈಗ ಏನ್ ಮಾಡೋದು?
ಅಲ್ಲ, ಮಣ್ ಮುಚ್ಚಿದ್ವಲ್ಲ.
ಹಾ.
ತಿರ್ಗಾ JCB ತಗ್ಸುದು.
ಹಾ.
ಉಸಿರಾಡ್ತಿತ್ತು. ತಿರ್ಗಾ ಮಣ್ಣೆಲ್ಲ ತೆಗ್ದು ಕ್ಲೀನ್ ಮಾಡಿ ಸ್ನಾನ ಮಾಡ್ಸಿ ತಿರ್ಗಾ ಚೆನ್ನಾಗ್ ಊಟ ಮಾಡ್ಕೊಂಡೆಲ್ಲ ಓಡಾಡ್ಕೊಂಡಿತ್ತು.
ಹಾ. ಹಾ.
ತಿರ್ಗಾ ಈಗ ಬೆಳಗಿನ ಜಾವ 4 ಗಂಟೆಗೆ ಪ್ರಾಣ ಹೊಲ್ಟೋಯ್ತಣ್ಣ.
ಯಾರು ಇದು? ನಿಮ್ಗ್ ಉಸಿರೈತೆ ನೋಡ್ಕೊಳ್ರಿ.
ಆ
ನಿಮ್ಗ್ ಉಸಿರೈತೇನ?
ನೀನ್ ಯಾರ್ ನರಸಿಂಹಣ್ಣ? ನರಸಿಂಹಣ್ಣ ಅಲ್ಲ ನೀನ್, ಯಾವನ ನೀನ್ ಹಿಜಡ ನನ್ ಮಗ ನೀನು. ನರಸಿಂಹಣ್ಣ ಹಿಂಗೆಲ್ಲ ಮಾತಾಡಲ್ಲ ನಮ್ ನರಸಿಂಹಣ್ಣ, ಗೊತ್ತಾ?
ನಾನ್ ನರಸಿಂಹಣ್ಣಲ್ಲ.
ಹಾ, ಅದಕ್ಕೆ ನಾನು ಹೇಳ್ತಿರೋದು, ನಮ್ ನರಸಿಂಹಣ್ಣ ಈ ತರ ಮಾತಾಡಲ್ಲ. ನಮ್ ನರಸಿಂಹಣ್ಣ ದೇವ್ರಂತ ಮನ್ಸ ಅವನು.
ನರಸಿಂಹಣ್ಣ ನಾನು BN Narasimharaju.
BN Narasimharaju. ಅವ ನಮ್ ನರಸಿಂಹಣ್ಣ ಅಲ್ವಾ?
ಅಲ್ಲಲ್ಲ, BN Narasimharaju. BN Narasimharaju late Narasiyappa.
O, BN Narasimharaju late Narasiyappa.
ಅವು ನೋಡಿ, ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರ. ನರಸಿಂಹಣ್ಣ ಬೇರೆ.
ನರಸಿಂಹಣ್ಣ ಅಲ್ಲ, BN Narasimharaju Ballapura.
Late Narasiyappa.
ಹಾ, ಲೇಟ್ ನರಸಿಯಪ್ಪ. ಅವ್ರಿಗೆ ಮಾಡಿರೋದು. ಈಗ ತಿರ್ಗಾ ಮಣ್ ಮಾಡಿಕೊಂಡಿದ್ದೀವಿ, ಜಾಸ್ತಿ ಜನ ಸೇರಂಗಿಲ್ವಲ್ಲ. ಅವಾಗ ಬಾರಣಿ, ಈಗ ಬಂದ್ಬಿಡು ಜಲ್ದಿ.
ನಾನ್ ಬರಲ್ಲ.
ಯಾಕೆ?
ಮೂರ್ನಾಲ್ಕು ಸಲ ಮಣ್ ಮಾಡ್ತಾರ ಯಾರನ್ನ?
ಹಾ,
ಮೂರ್ನಾಲ್ಕು ಸಲ ಮಣ್ ಮಾಡ್ತಾರ.
3-4 ಸಲ ಅಲ್ಲ, ಮೊನ್ನೆ ಮಾಡಿದ 4 ತಿಂಗಳಿಂದೆ ಈಗ ತಿರ್ಗಾ ಎರಡನೇ ಸರಿ.
ನಮ್ಮ ಕರ್ಮನ ಎಲ್ಲರೇ ನಮ್ಗೆ ಇವಾಗ ಅವರೆಲ್ಲ ಬಂದು ಹಿಡ್ಕೊಂಡು ಅಟ್ಟೆ ಆಡ್ಕೊಂಡು ಹೋದ್ರೆ ನಮ್ ಮನೆಗೆಲ್ಲ ವಾರ ವಾರ ಸತ್ತ ಹೋಗ್ತಾರ. ತಿರ್ಗಿ ಯಾವ ಮಣ್ಣಿಗೆ ಬಂದಿದ್ಯಾ ಅಂತಾರ.
ಯಾರು ಹೋಯ್ತಾರೆ?
ಅವ್ರ ಮಕ್ಳು ಅವ್ರು ಇವನು ವೆಂಕಟೇಶ, ಆಮೇಲೆ ಇವ್ರು ಪಾಪಯ್ಯ ಇವ್ರೆಲ್ಲಾನ.
ನಾನೇ ಅಲ್ವಾ ಮಾಡಿರೋದು, ವೆಂಕಟೇಶನೇ ಮಾಡಿರೋದು ನನ್ ಫೋನು. ಯಾಕೆ ಉಯ್ಯಕ್ ಹೋಗ್ತಾರೆ? ಬಾ ಈಗ.
ಸರಿ ಒಂಚೂರು ಇಡ್ತೀವಿ ಒಂಚೂರು. ಹಾ ಹಾ
ಅಲೋ, 4 ತಿಂಗಳಿಂದ ನಿಮ್ಮ ಅವ್ವ ಎಲ್ಲ ಬಂದಿದ್ರಲ್ಲಪ್ಪ, ಅವ್ವ ಎಲ್ಲ ಮನೆಗೆ.
ಓ, ನಾವು ಇದಕ್ಕೂ ಹೋಯ್ದ್ವಲ್ಲ, ಚಿತ್ರದುರ್ಗ ಹೋಯ್ದ್ವಲ್ಲ.
ಹ್ಮ್, ಬಂದಿದ್ರಲ್ಲ.
ಹಾ
ಬಂದೆಲ್ಲ ಆದ್ಮೇಲೆ ಮಣ್ ಮಾಡಿ ಬಂದಿದ್ದು. ಅವತ್ತು ಹಾಲು ತುಪ್ಪ ಬಿಡಕ್ ಹೋದ, ಮಣ್ಣಿಂಗ್ ಅಳ್ಳಾಡ್ತಾ ಇತ್ತು.
ಹಾ
ಏನ್ ಮಣ್ಣಿಂಗ್ ಅಳ್ಳಾಡ್ತೈತಲ್ಲ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ದೋ, JCB ತರಿಸ್ತಿ ಮಣ್ ತಗ್ಗಿಸ್ತು.
ಹಾ ಹಾ
ನೋಡ್ರೆ ಒಳಗಡೆ ಹಣ್ಣು ಇದೆಲ್ಲ ನಾವು ಗುಂಡಿ ಮೇಲೆ ಬಾಳೆಹಣ್ಣೆಲ್ಲ ಇಕ್ ಬಂದಿದ್ವಲ್ಲ, ಬಾಳೆಹಣ್ಣು ಕಾಯಿ ಎಲ್ಲ ತಿಂತಾಯ್ತು ಒಳಗಡೆ.
ಹಾ ಹಾ ಆಮೇಲೆ
ಏನ್ ಆಮೇಲೆ ನಾನು ಕತೆ ಹೇಳ್ತಾ ಇದ್ದೀರಾ?
ಓಯ್, ಬಾಳೆಹಣ್ಣು ಗುಂಡಿ ಮೇಲೆ ಇಟ್ಟಿರೋದು, ಗುಂಡಿ ಮೇಲೆ ಮಣ್ಣು ಮುಚ್ಚಿ ಇಕ್ಕಿರೋದ, ಒಳಗಡೆಗೆ ಎದ್ದು ಕುತ್ಕೊಂಡ್ ತಕ್ಕಂತಿದ್ದಿತ್ತ.
ಹ್ಞೂ ಕಣ್ಣ ಮಾಮ.
ಗಾಳಿ ಬಾಯಲ್ಲಿ ಜಿಲ್ತ್ ನನ್ನ ನಾನು ನನಗೆ ಹಿಡ್ದೈತೆ ನೋಡೋಣ. ಮಗ, ಏ ಮಗ, ಅಲ್ಲಿ ಇದೇನಿದು ಬೆಳಗ್ಗೆ ಇದು ಫೋಟೋ ಎಲ್ಲಿದೆ?
ಹಲೋ
ಹಲೋ ಸ್ವಾಮಿ, ನನಗೆ ಫೋಟೋ ನೋಡಿಲ್ಲ ಇನ್ನಲ್ಲ.
ಅದನ್ನೇ ಈಗ ಆಮೇಲೆ ಕಾಯಿ ಬಾಳೆಹಣ್ಣು ತಿಂತಿದ್ದಲ್ಲ, ತಿರ್ಗಿ ಎಬ್ಬರ್ಸ್ಕೊಂಡ್ ಕರ್ಕೊಂಡ್ ಬಂದ ಮನೆಗೆ.
ಹಾ ಹಾ
ಓಡಾಡ್ಕೊಂಡಿತ್ತು ಮೊನ್ನೆ ಎಲ್ಲ ಪೆನ್ಷನ್ ಬಂತು.
ಹಾ
ಪೆನ್ಷನ್ ತಂದಿತ್ತಪ್ಪ. ರಾತ್ರಿ ಮನೆ ಕಂಡಿದ್ದೆ. ಬೆಳಗಿನ ಜಾವ ಹಾಲ್ ಕರೆಕೆ ಅಂತ ಎದ್ದು ಮಕ ನೋಡ್ತೀನಿ, ಮಾಮ ಮಾತಾಡ್ತಿಲ್ಲ ಅಪ್ಪ.
ಹೊಸ ಮೊನ್ನೆ ಇದೆಲ್ಲ 2-3 ತಿಂಗಳಾಗ ಮಾರ್ದು ಅಂದ್ರಿ.
ಅಯ್ಯೋ ಹಸ ಅಲ್ಲ ಕಡೆ ನಮ್ಮ ಅಪ್ಪ.
ರಾಮ್, ನಾ ಈಗ ನಮ್ಮವ್ರು ಹೇಳ್ತಿದ್ದ ವೆಂಕಟೇಶು.
ಆ
ನಮ್ಮವ್ಗ ಹೇಳ್ತೀನಿ, ನಮ್ಮವ್ಗ ಹೇಳ್ತೀನಿ, ಅಲ್ಲಿ ಅಗ್ಗೇರಿಗೆ ಹೋಯ್ತಿ, ನಮ್ ಅದೇ ಹುಷಾರಿಲ್ವಲ್ಲ ನಮ್ಮ ಅಣ್ಣಾರ್ಗೆ. ಅಲ್ಲಿ ಅಗ್ಗೇರಾಗಿ ಮೆಡಿಕಲ್ ಕಾಲೇಜಾಗ ಐತೆ, ಫೋನ್ ಮಾಡ್ತೀನಿ ತಡಿ ನೋಡೋಣ, ಹೇಳ್ತೀನಿ ವೆಂಕಟೇಶು.
ಅಲ್ಲ ಮಾಮ,
ನೀನು ಅಲ್ಲ ಇವಾಗ ಕುಡಿಯೋದ್ ಬಿಟ್ಟಿದ್ದಲ್ಲ, ತಿರುಗಿ ಕುಡಿಯೋದ್ ಕಲ್ತಿದ್ಯಾ?
ಈಗ 8:30ಗೆ ಮಣ್ ಮಡಿಕೊಂಡಿದೀವಿ. ಆಮೇಲೆ ರಾವು ಕಾಲ ಅಂತೆ ಬಂದ್ಬಿಡು, ಸೀದಾ ಮಣ್ ಮಾಡ್ಬಿಟ್ಟು ಹಂಗೆ ಮಟನ್ ಬೇಯಿಸಿದೀನಿ, ಊಟ ಮಾಡ್ಕೊಂಡು ಹೋಗ್ಬಿಡ.
ಹಾ,
ನಾವು ಮಟನ್ ಮಾಡಿಸ್ತೀನಿ.
ತಿರ್ಗಿ ಕುಡಿಯೋದ್ ಕಲ್ತಿದ್ಯಾ? ಅಯ್ಯ ನಿನ್ ತಾಯಿನ, ನನಗ್ ಮೊದ್ಲು ನನಗ್ ಮೆಟ್ಲ ಹೊಡ್ಕೋಬೇಕು ನಮ್ ನಿಂತ ತಿಕ್ಕಲ್ ನನ್. ಅಯ್ಯ ಅಯ್ಯೋ, ಮಾತ್ರೆ ಕೊಡು.
ಹಲೋ.
ತಾಯಿನ ಕರಿಯ ಬಿಸಿಲು ಹೊಡಿತಾ ಐತೆ ಮಟ್ ಮಟ್ ಮಧ್ಯಾಹ್ನ, ಏನ್ ಮಾಡಪ್ಪ ಇವಾಗ್ಲೂ ಸ್ವಾಮಿ ಮಾಡ್ತಾರೆ. ಇದು ಗಾಡಿ ರಿಪೇರಿ ಮಾಡಿಸ್ತಾ ಇದೀವಿ ಇಲ್ಲಿ ಭೀಮಸಾಗರದಾಗೆ.
ಕಂದ, ನಾನು ನಿಂಗೆ ಹೇಳಿಲ್ವ ನಾವು ಕಷ್ಟದ ಮೇಲೆ ಕಷ್ಟ ಕೊಡ್ತೀನಿ ಅಂತ?
ಓ ಕೊಟ್ಬಿಡು. ಏನ್ ಮಾಡಿದೀನಿ ಸ್ವಾಮಿ? ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಕೊಡ ಅಂತ ಯಾರ್ದಾನ ಇದು ಆಸ್ತಿ ಬಂದ ಬರ್ಸ್ಕೊಂಡಿದ್ದೀನ.
ಐ ಮುಚ್ಚು ಮೈ ಮಧಾಂಧ. ಹಲೋ ಕಂದ,
ಹಲೋ ಹಲೋ ಹಾ,
ಕಂದ, ನಂಜನಗೂಡಿಗೆ ಮಟನ್ ಚಿಕನ್ ತಿಂದೋಗಿ ತಪ್ಪಲ್ವನೋ?
ಅಯ್ಯೋ, ಇದು 100 ಸಲ ಅದನ್ನೇ ಹೇಳಿನಪ್ಪ ಇವ್ ನನ್ ಮಗ.
ಆ
ತಿಂದು ಪೂಜ್ಗೋ ಇಲ್ಲ, ಊಟ ಮಾಡ್ಕೊಂಡು ನಮ್ಮನೆಗೆ ಗಂಜಿ ಹಾಕೊಂಡು ಹೋಗಿದ್ದು. ಒಂದ್ ರಾತ್ರಿ ಅಲ್ಲೇ ಮಲ್ಕೊಂಡು ಸೊಳೆಗೆ ವಚನ ಸ್ನಾನ ಮಾಡ್ಕೊಂಡು ಬಾತ್ರೂಮ್ ಹೋಗ್ದಂಗ್ ಹೋಗಿದ್ದೆ.
ಆಯ್ತಪ್ಪ, ನೀನ್ ಮಾಂಸ ತಿಂದೋಗಿದ್ದು ಅದು ಅಪರಾಧ, ಅಪರಾಧ, ಅಪರಾಧ. ಅದಕ್ಕೆ ಶಿಕ್ಷೆ ಆಗ್ಲೇಬೇಕು. ನಿಮ್ಮ ಮನೆ ಹಾಳಾಗಿ ಹೋಗ್ಲೇಬೇಕು.
ಹಲೋ
ಹಲೋ
ಕಂದ, ಆ
ಹೇಳಿ.
ಅದಕ್ಕೆ ಶಿಕ್ಷೆ ಆಗ್ಲೇಬೇಕು. ನೀನು ಮಟನ್ ತಿಂದು ನಂಜುಂಡೇಶ್ವರಂಗೆ ಹೋಗಿದ್ದಲ್ಲ, ನಿಂಗಿನ್ನೂ ಕಷ್ಟದ ಮೇಲೆ ಕಷ್ಟ ಬರ್ತಾನೆ ಇರುತ್ತೆ.
ಹಾ ಹಾ ಬರ್ತಾ ಇರ್ತೀರಾ?
ಹಾ,
ಇದು ಟ್ರೈನಾಗ ಬರ್ತಾ ಏರೋಪ್ಲೇನಾಗ ಬರ್ತಾ?
ಓ ಹಂಗ, ಆಯ್ತು ಬಿಡು.
ಮತ್ತೆ ಅಲ್ಲ, ಅವೇನು ಯಾರೋ ಹಿರಿಕರನ್ನ ಕೇಳ್ಬಿಟ್ಟು ಆಮೇಲೆ ಅಲ್ವ ಸ್ವಾಮಿ ಪ್ರಸಾದ ತಿಂದಿತ್ತು.
ಹೌದಾ?
ಹಾ,
ಓ ಹ್ಮ್.
ಇದು ಹಿಂಗೆಲ್ಲ ಈ ನನ್ನ ಮಗನೇ ಒಂದ್ ಗಾಡಿ ಊಸ್ಬಿಡ್ತಾನೆ, ಒಂದ್ ತಾಯಿನ ಹಾಕ ಅಂತಂದ್ರೆ ನಮ್ಗೆ ಹಾಕ್ಬೇಕು.
ಕಂದ ಏನು
ಇವಾಗ ಆಯ್ತು ಸ್ವಾಮಿ, ತಪ್ಪು ಕೇಳ್ಕೊಂಬತ್ತೀವಿ ಹೋಗಿ
ಯಾವಾಗ?
ಸೋಮವಾರ.
ಸೋಮವಾರ. ನಿನ್ ಹೆಂಡತಿಗೂ ನಿನ್ಗೂ ದಾಂಪತ್ಯ ಹೆಂಗಾಯ್ತು?
ಇದು ಏನು ಇಲ್ರ, ಅಷ್ಟೇ ಅಷ್ಟೇ. ಬಂದಿದ್ದೀರ ನೀವಿನ್ನ?
ಆ ಏನಪ್ಪಾ
ಏನೂ ಇಲ್ಲ,
ಏನು ಅಂದೆ?
ಇಲ್ಲಿ ಯಾರೋ ಬರ್ತೀರಾ ಅಂತ ಅಂತ ಅಂದೆ.
ಹಾ, ಎಲ್ಲಿಗೆ?
ಊರಿಗೆ, ನಮ್ಮೂರಿಗೆ ಹೋಗಕ್ಕೆ.
ಹಾ, ಬರ್ಲಾ?
ಒಳ್ಳೆ ಸ್ವಾಮಿ, ಒಳ್ಳೇದು.
ನೀನ್ ಬತ್ತೀಯ ದೇವಸ್ಥಾನಕ್ಕೆ? ಯಾವಾಗ ಹೋಗ್ ಬತ್ತೀಯ?
ನಾವು ಸೋಮವಾರ ಹೋಗ್ತೀವಿ ಸ್ವಾಮಿ.
ಯಾರ್ಯಾರು?
ನಾವಿನ್ನ ಮಾತಾಡಿ ಹೋಗ್ತೀವಿ ಸ್ವಾಮಿ.
ಹೌದಾ?
ಓ
ಹೋಗ್ಬಿಟ್ ಬಾ, ದೇವ್ರ ಒಳ್ಳೇದ್ ಮಾಡ್ಲಿ ಕಂದ.
ಓ
ನಿನ್ಗೆ ಎಷ್ಟ್ ಜನ ಕಾಸು ಕೊಟ್ಟಿಲ್ಲ ಈ ನಡುವೆ?
ಹಾ, ಊರ್ದು ಬೆಂಕಿ ಆಗ್ತಾ ಐತೆ, ಅದಕ್ಕೆ ತಿರ್ಗಾ ಮಣ್ಣು ಬೆಂಕಿ ಇಕ್ಕ ನೀವು ತಾಯಿನ.
ನಂಜನಗೂಡಿಗೆ ಹೋಗ್ ಬಂದ್ಮೇಲೆ ಎಷ್ಟ್ ಜನ ಕಾಸು ನಾನು ಕೊಡಲ್ಲ ಈಗ, ನಾನು ಅಂತ ಯುದ್ಧ ಕೊಡ್ತೀನಿ ಹೋಗು ಅಂತ ಅಂದ್ರು ಹೇಳು.
ಓ, ಅವರೇ ನಂಬಿಲ್ಲ, ಅವ್ರ ಮನೆಯವ್ರು ಬೈದ್ ಕಳಿಸಿರು.
ಏನಂತ?
ನಮ್ಗೆ ಕೇಳಿ ಹೇಳಿ ಕೊಟ್ಟಿದ್ರ, ಎಲ್ಲಿ ವ್ಯವಹಾರ ಮಾಡಿದ್ರ ಅಲ್ಲಿಗೆ ಅಲ್ಲೇ ಇಸ್ಕೊಂಡು ಮನೆ ತಗ ಬಂದ್ಗಿಂದಿರ ಅಂತ.
ನೀನು ಮಟನ್ ಚಿಕನ್ ತಿಂದೋಗಿದ್ದ ನಂಜುಂಡೇಶ್ವರಂಗೆ
ಹಾ, ಓ ಇವ್ರು ಇಲ್ಲಿ 960 ಸಲ ಹೇಳಿನಲ್ಲ ಇವ್ ತಾಯಿನ.
ಕಂದ,
ಓ
ನೀನು ಚಿಕನ್ ತಿಂದೋಗಿದ್ದಲ್ಲ ನಂಜುಂಡೇಶ್ವರಂಗೆ.
ಅಯ್ಯೋ ಇವನ್ ತಾಯಿನ ಹೋಗಪ್ಪ. ಓ ಸರಿ, ಮಾಡ್ತೀನಿ ನಾನು.
ಏಯ್ ಒಂದ್ ನಿಮಿಷ ತಡಿ. ಮಾಡ್ತಿದ್ಯಣ್ಣ?
ಕಿಡ್ನಾಪ್ ಮಾಡ್ತಾ ಇದ್ದೀವಿ.
ಆ
ಕಿಡ್ನಾಪ್.
ಏನ್ ಕಿಡ್ನಾಪು ಅಣ್ಣ?
ಜೀ ಕನ್ನಡ.
ಅಯ್ಯೋ, ನಿಮ್ ಮನೆ ಹಾಳಾಗೋಗೋ ಜೀ ಕನ್ನಡದಿರ್ಲಿ, ನ್ಯೂಸ್ ನೋಡು.
ಹಾ ಹಾ
ಕರ್ನಾಟಕದಲ್ಲಿ ಸರಿ ಗ್ರಹಣ ಆದ್ಮೇಲೆ, ಇದು ಕರ್ನಾಟಕಕ್ಕೆ ಗ್ರಹಣ ಆದ್ಮೇಲೆ ತುಂಬಾ ಅಪಾಯ ಕಾದಿದೆ ಅಂತೆ.
ಹಾ
ಅದು ಚೋಳೂರು ಹೋಬ್ಳಿಲಿ ಈ ಸರಿ ಭೂಕಂಪ ಆಗುತ್ತಂತೆ. ನನ್ಗೆ ಏನ್ ಗೊತ್ತಾ ಭಯ, ನಿಮ್ ಮನೆ ತಾವೆಲ್ಲನ ಭೂಕಂಪ ಆಗಿ ನಿಮ್ ಮನೆ ಎರಡೋಳಾಗಿ ನೀನ್ ಭೂಮಿಯೊಳಗ್ ಬಿದ್ದು ಮಣ್ಣು ಮುಚ್ಕೊಂಡ್ರೆ ನಿಂಗೆ ಹೆಂಗಪ್ಪ ನೋಡಕ್ ಬರೋದು ಸ್ವಾಮಿ?
ಹಾ ಮಣ್ಣು ಮುಚ್ಕೊಂಡ್ಮೇಲೆ ಏನ್ ನೋಡ್ತೀಯ?
ಅದೇನು ಎಲ್ಲಿ ನೋಡಕ್ ಬರ್ಲಿ? ನೀನು ಇಲ್ಲ, ನಿನ್ ಸಾಮಾನು ಇಲ್ದಂಗ ಆಕೈತಲ್ಲಪ್ಪೋ.
ಆ.
ಹಲೋ.
ಅಯ್ಯೋ.